ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂಥ ಎಸ್ ಬ್ಯಾಂಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಒಂದೆರಡು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ ಕಂಪನಿ ಬಗ್ಗೆ. ಹಾಗಾಗಿ ಸ್ಟಾಕಲ್ಲಿ ರ್ಯಾಲಿ ಕೂಡ ಕಂಡು ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಯಾವೆಲ್ಲ ಸುದ್ದಿಗಳಿದೆ ಅಂತ. ಎಸ್ ಬ್ಯಾಂಕ್ ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 5.43% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓಪನಿಂಗ್ ಪಾಸಿಟಿವ್ ಓಪನ್ ಆಯಿತು, ಅದರ ನಂತರ ಅದೇ ಮಟ್ಟದ ರ್ಯಾಲಿ ಕಂಟಿನ್ಯೂ ಆಯಿತು ಕೊನೆವರೆಗೂ ಕೂಡ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಎರಡು ಇಂಪಾರ್ಟೆಂಟ್ ನ್ಯೂಸ್ಗಳು ಬಂದಿದ್ದಾವೆ. ಆ ನ್ಯೂಸ್ ಅನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇ ನ್ಯೂಸ್ ಏನಂತಂದ್ರೆ, ನೀವು ಇಲ್ಲಿ ನೋಡಬಹುದು, Yes Bank shares gain on ₹284 crore tax refund order. ಬ್ಯಾಂಕ್ಗೆ 284 ಕೋಟಿ ಟ್ಯಾಕ್ಸ್ ರೀಫಂಡ್ ಮಾಡ್ಲಿಕ್ಕೆ ಆರ್ಡರ್ ಆಗಿದೆ. ಅದು ಯಾವಾಗಿಂದ ಅಂತ ಕೂಡ ನೋಡಬಹುದು. Company received a tax refund order of ₹284.21 crore for the assessment years 2011-12 to 2013-14. ಇದು ಹಳೆ ವರ್ಷಗಳಿಗೆ ಸಂಬಂಧಪಟ್ಟಂತ ಟ್ಯಾಕ್ಸ್ ರಿಫಂಡ್. ಯಾವ್ದಾದ್ರೂ ಸರಿ ಕಂಪನಿಗೆ ಅಡಿಷನಲ್ ಅಮೌಂಟ್ ಸಿಗುತ್ತೆ, ಅದಂತೂ ಪಕ್ಕ. ಏಪ್ರಿಲ್ 19ನೇ ತಾರೀಕು company income tax computational statements ಅನ್ನ ಪಡ್ಕೊಂಡಿದೆ. ಅದರಲ್ಲಿ 284 ಕೋಟಿ ರೀಫಂಡ್ ಆಗುತ್ತೆ, ಇನ್ಕ್ಲೂಡಿಂಗ್ ಇಂಟ್ರೆಸ್ಟ್. ಹಾಗೆ ಈ ಹಣ ಏನಿದೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಆಡ್ ಆಗುತ್ತೆ. ಈ ಸಲ ಏನು ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡುತ್ತೆ ಅಂತ ಸಮಯದಲ್ಲಿ ಆಗ ಇದು ಕೂಡ ಪ್ರಾಫಿಟ್ ಅಂಡ್ ಲಾಸ್ ಸ್ಟೇಟ್ಮೆಂಟ್ ಗೆ ಆಡ್ ಆಗುತ್ತೆ. ಇದು ಮೊದಲನೇ ನ್ಯೂಸ್ ಆಗಿತ್ತು. ಹಾಗೆ ಎರಡನೇ ನ್ಯೂಸ್ ನೋಡೋಣ. ಎರಡನೇ ನ್ಯೂಸ್ಗೆ ಹೋಗೋದಕ್ಕೆ ಮುಂಚೆ ಲಾಸ್ಟ್ ಮಂತ್ ಒಂದು ನ್ಯೂಸ್ ಬಂದಿತ್ತು. ಸೊ ನೀವು ನೋಡಿದ್ದೀರಿ ಅನ್ಕೊಳ್ತೀನಿ. ಆಗ ನಾನು ಕೂಡ ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೆ ಈ ಸ್ಟಾಕ್ ಅನ್ನ ಅಥವಾ ಈ ನ್ಯೂಸ್ ಅನ್ನ. ಸೊ ನೋಡಬಹುದು, "Wanted a new owner for Yes Bank." So ಈ ನ್ಯೂಸ್ ಬಂದಿತ್ತು. ಅಂದ್ರೆ private sector lender Yes Bank Limited is looking for a new promoter to sell up to 51% stake, has hired Citigroup's India unit to find a buyer. ಹೊಸ ಪ್ರಮೋಟರ್ ಹುಡುಕಾಟದಲ್ಲಿದೆ yes bank ಅಂತ ಒಂದು ನ್ಯೂಸ್ ಬಂದಿತ್ತು. ಇದು ಡೇಟ್ ಕೂಡ ನೀವು ಇಲ್ಲಿ ನೋಡಬಹುದು, 14 ಮಾರ್ಚ್ 2024. ಕಳೆದ ತಿಂಗಳು ಬಂದಂತ ನ್ಯೂಸ್ ಇದು. ಅದಕ್ಕಾಗಿ ಸಿಟಿ ಗ್ರೂಪ್ ನು ಕೂಡ ಈಗಾಗಲೇ ಅಪಾಯಿಂಟ್ ಮಾಡಿದೆ ಬೈಯರ್ ನ ಹುಡುಕ್ಲಿಕ್ಕೆ ಅನ್ನುವಂತ ನ್ಯೂಸ್ ಬಂದಿತ್ತು. ಸೊ ನಾನು ಕೂಡ ಕವರ್ ಮಾಡಿದ್ದೆ, ಶಾರ್ಟ್ ಆಗಿ ಕವರ್ ಮಾಡಿದ್ದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟೆಡ್ ನ್ಯೂಸ್ ಬಂದಿದೆ. ಇದು ಕೂಡ ಅಫಿಷಿಯಲ್ ನ್ಯೂಸ್ ಅಲ್ಲ, ಜಸ್ಟ್ ರಿಪೋರ್ಟ್ಸ್ ಮೂಲಕ ಬಂದಿರುವಂತ ನ್ಯೂಸ್. ಸೊ ನಾವು ಅದನ್ನ ನೋಡೋಣ. ನೀವು ಇಲ್ಲಿ ನೋಡಬಹುದು, "Race for Yes Bank, bids likely by month end, Emirates NBD may also join the fray." ಅಂದ್ರೆ ಈ ತಿಂಗಳ ಅಂತ್ಯದಲ್ಲಿ ಬಿಡ್ಸ್ ಕೂಡ ಬರ್ಬೋದು ಎಸ್ ಬ್ಯಾಂಕ್ ಪ್ರಮೋಟರ್ ಸ್ಟೇಕ್ ಗೆ ಅನ್ನುವಂತ ನ್ಯೂಸ್ ಬಂದಿದೆ. ಅದರಲ್ಲಿ NBD, Emirates NBD ಅವರು ಕೂಡ ಈ ಬಿಡ್ಸ್ ಅಲ್ಲಿ ಭಾಗವಹಿಸಬಹುದು ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ನ್ಯೂಸ್. ನೋಡಬಹುದು, Dubai largest lender Emirates NBD. ದುಬೈನ ಒಂದು ಬ್ಯಾಂಕ್ ಇದು ಎಮಿರೇಟ್ಸ್ NBD ಅನ್ನೋದು, has expressed preliminary interest and is evaluating the submission of a bid to acquire a majority stake in Yes Bank, two people familiar with the development said. ಇದರಲ್ಲಿ ಬಿಡ್ ಮಾಡುವಂತ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ವ್ಯಕ್ತಿಗಳು ಈ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ನ್ಯೂಸ್ ಏಜೆನ್ಸಿಗೆ. ಹಾಗೆ ಈಗಾಗಲೇ ಮನಿ ಕಂಟ್ರೋಲ್ 12ನೇ ತಾರೀಕು ರಿಪೋರ್ಟ್ ಮಾಡಿರೋ ಪ್ರಕಾರ, Japan's Mitsubishi UFJ Financial Group and Sumitomo Mitsui Banking Corp are also considering a bid for India's sixth largest private sector lender in terms of assets. ಅಂದ್ರೆ ಜಪಾನ್ನ ಈ ಎರಡು ಕಂಪನಿಗಳು ಕೂಡ ಇದಕ್ಕೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾವೆ. ಇವರು ಕೂಡ ಬಿಡ್ಡಿಂಗ್ ಅಲ್ಲಿ ಭಾಗವಹಿಸಬಹುದು ಅನ್ನುವಂತ ನ್ಯೂಸ್ ಅನ್ನ ಈಗಾಗಲೇ 12ನೇ ತಾರೀಕೆ ಪಬ್ಲಿಷ್ ಮಾಡಿದೆ. ಇವರ ಜೊತೆ ಈಗ ಮೂರನೇ ಪ್ಲೇಯರ್ ಕೂಡ ಜಾಯ್ನ್ ಆದಂಗ ಆಗುತ್ತೆ, ಎಮಿರೇಟ್ಸ್ NBD, ಅಂದ್ರೆ ದುಬೈನ ಒಂದು ಬ್ಯಾಂಕ್. ಇದಕ್ಕೆ ಸಂಬಂಧಪಟ್ಟಂತೆ ಎಮಿರೇಟ್ಸ್ NBD spoke person ಅನ್ನು ಕೂಡ ಇವರು ಕೇಳಿದ್ದಾರೆ. ಅದಕ್ಕೆ ಅವರು ಕಮೆಂಟ್ ಮಾಡಿಲ್ಲ. ಯೂಶಲಿ ಯಾರು ಕೂಡ ಕಮೆಂಟ್ ಮಾಡೋದಿಲ್ಲ ಈ ತರದ ವಿಷಯಗಳನ್ನ, ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗಲೇ ಗೊತ್ತಾಗೋದು. ಹಾಗೆ ಕರೆಂಟ್ ಶೇರ್ ಹೋಲ್ಡರ್ಸ್ ಅನ್ನ ನೋಡಿದ್ರೆ, ಅಕಾರ್ಡಿಂಗ್ ಟು ಎಕ್ಸ್ಚೇಂಜ್ ರೇಟ್ SBI ಇದೆ, 26% ಹೋಲ್ಡಿಂಗ್ ಇದೆ, ಹೈಯೆಸ್ಟ್ ಶೇರ್ ಹೋಲ್ಡಿಂಗ್. ಹಾಗೆ LIC, HDFC Bank, ICICI Bank, Kotak Mahindra Bank, Axis Bank, IDFC First Bank ಇವರೆಲ್ಲನೂ ಕೂಡ yes bank ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅದು ಯಾಕೆ ಅಂತ ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನಾನು ಕೂಡ ಹಲವಾರು ಸಲ ವಿಡಿಯೋಗಳಲ್ಲಿ ಕವರ್ ಮಾಡಿದ್ದೀನಿ. 2020ಯಲ್ಲಿ ಏನು ಕಂಪನಿ ಬಗ್ಗೆ ಆರೋಪಗಳು ಬಂತು, ಕಂಪನಿ ಕ್ರಾಶ್ ಆಯ್ತು. ಅಂತ ಸಮಯದಲ್ಲಿ RBI ಮಧ್ಯೆ ಬಂತು. RBI ಮಧ್ಯೆ ಬಂದು ಈ ಎಲ್ಲ ಬ್ಯಾಂಕ್ಗಳಿಗೆ ಡೈರೆಕ್ಟ್ ಮಾಡ್ತು, ನೀವು yes bank ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ ಅಂತ. ಆಗ yes bank ಅಲ್ಲಿ ಈ ಎಲ್ಲ ಬ್ಯಾಂಕ್ಗಳು ಕೂಡ ಸ್ಟೇಕ್ ಅನ್ನ ತಗೊಂಡು ಈಗಲೂ ಕೂಡ ಹೋಲ್ಡ್ ಮಾಡಿದ್ದಾವೆ. ಸೊ ಈ ಸ್ಟೇಕ್ ಅನ್ನ ಮುಂದಿನ ದಿನಗಳಲ್ಲಿ ಯಾರಾದ್ರೂ ಹೊಸ ಪ್ರಮೋಟರ್ ಸಿಕ್ಕಿದ್ರೆ ಈಗ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ, ಸೊ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕೆ ಅಂತಂದ್ರೆ yes bank ಕೊಲ್ಯಾಪ್ಸ್ ಆಗ್ತಾ ಇತ್ತು. ಪ್ರೈವೇಟ್ ಸೆಕ್ಟರ್ ನ ಬ್ಯಾಂಕ್ಗಳಲ್ಲಿ yes bank ಕೂಡ ಒಂದು ಲೀಡಿಂಗ್ ಬ್ಯಾಂಕ್ ಆಗಿತ್ತು. ಯಾವುದೇ ಒಂದು ದೇಶದ ಬ್ಯಾಂಕ್, ಎಸ್ಪೆಷಲಿ ಒಂದು ಲೀಡಿಂಗ್ ಬ್ಯಾಂಕ್ ಕೊಲ್ಯಾಪ್ಸ್ ಆಗೋದು ಅಷ್ಟು ಒಳ್ಳೆ ಮೆಸೇಜ್ ಅನ್ನ ಕೊಡೋದಿಲ್ಲ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆ ಹೊರಗಡೆ. ಆ ಕಾರಣಕ್ಕಾಗಿ ಸರ್ಕಾರಗಳು ಇನ್ವಾಲ್ವ್ ಆಗ್ತವೆ, ಅಲ್ಲಿನ ಸೆಂಟ್ರಲ್ ಬ್ಯಾಂಕ್ ಇನ್ವಾಲ್ವ್ ಆಗುತ್ತೆ ಇಂತಹ ಸಮಯದಲ್ಲಿ ಆ ಬ್ಯಾಂಕ್ ಗಳನ್ನ ಸೇವ್ ಮಾಡ್ಲಿಕ್ಕೆ. ಯಾಕಂದ್ರೆ ಅಲ್ಲಿ ಲಕ್ಷಾಂತರ ಜನ ಡೆಪಾಸಿಟ್ ಇಟ್ಟಿರ್ತಾರೆ, ಅವರ ಇಂಟ್ರೆಸ್ಟ್ ಅನ್ನು ಸೇವ್ ಮಾಡಬೇಕು. ಹಾಗಾಗಿ one of the leading bank collapse ಆಗೋದು ಯಾವುದೇ ದೇಶಕ್ಕೂ ಕೂಡ ಒಳ್ಳೆಯ ಲಕ್ಷಣ ಆಗೋದಿಲ್ಲ. ಅಂತ ಸಮಯದಲ್ಲಿ ಅಲ್ಲಿನ ಸೆಂಟ್ರಲ್ ಬ್ಯಾಂಕ್ ಫೀಲ್ಡ್ ಇಳಿದೇ ಇಳಿಯುತ್ತೆ. ಅದೇ ರೀತಿ ನಮ್ಮ RBI ಕೂಡ ಇಳಿದು yes bank ಅನ್ನ ರಕ್ಷಣೆ ಮಾಡ್ತು ಆಗಿನ ಸಮಯದಲ್ಲಿ. ಈಗ Yes Bank totally different Yes Bank. ಯಾಕಂದ್ರೆ ಹಿಂದಿನ ಪ್ರಮೋಟರ್ಸ್ ಇಲ್ಲ, ಏನಿಲ್ಲ. RBI ನೇಮಕ ಮಾಡಿರುವಂತಹ ಪ್ರಮೋಟರ್ಸ್ ಕಂಪನಿಯನ್ನ ರನ್ ಮಾಡ್ತಿದ್ದಾರೆ. ಹಾಗಾಗಿ ಹಿಂದಿನ yes bank ಈಗಿನ yes bank ನಾವು ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಟೋಟಲಿ ಡಿಫರೆಂಟ್ yes bank ಅಂತ ಹೇಳ್ಬೋದು. ಇದಿಷ್ಟು yes bank ನ ಬಗ್ಗೆ ಒಂದಷ್ಟು ಮಾಹಿತಿ ನ್ಯೂಸ್ ಗಳಿಗೆ ಸಂಬಂಧಪಟ್ಟಂತೆ. ಈಗ ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ. yes bank ಅಲ್ಲಿ ಈ ರೀತಿ ರ್ಯಾಲಿ ಬರುವಾಗ ತುಂಬಾ ಜನ ಅಟ್ರಾಕ್ಟ್ ಆದೇ ಆಗ್ತಾರೆ, ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಾರೆ. ಸೊ ನಾನು ಈ ಹಿಂದೆ ಕೂಡ ಹಲವಾರು ಸಲ ವಿಡಿಯೋ ಮಾಡಿದ್ದೀನಿ, ರೀಸೆಂಟ್ ಆಗು ಕೂಡ ವಿಡಿಯೋ ಮಾಡಿದ್ದೆ. ಅರೌಂಡ್ 30 ರುಪೀಸ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಸ್ಟಾಕ್. ಸೊ yes bank ಅಲ್ಲಿ ಈಗ ನೀವು ಈ ತಪ್ಪು ಮಾಡಬೇಡಿ ಅಂತ. ಯಾಕಂದ್ರೆ ರ್ಯಾಲಿ ಕಂಡು ಬರ್ತಾ ಇತ್ತು, ಒಳ್ಳೆ ಪ್ರಮಾಣದ ರ್ಯಾಲಿ ಕಂಡು ಬಂದಿತ್ತು. ನೀವು ಇಲ್ಲಿ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಫ್ಯೂ ಡೇಸ್ ಅಲ್ಲಿ 40% ರ್ಯಾಲಿ ಕಂಡು ಬಂದಿತ್ತು ಫೆಬ್ರವರಿ 5ರಿಂದ ಫೆಬ್ರವರಿ 9ನೇ ತಾರೀಕು. ಇಂತಹ ಸಮಯದಲ್ಲಿ ಬೈ ಮಾಡ್ತಾರೆ. ನಾನು ಕ್ಲಿಯರ್ ಆಗಿ ಹೇಳಿದೆ, ಇಂತಹ ಸಮಯದಲ್ಲಿ ಈ ತಪ್ಪು ಮಾಡಬೇಡಿ, ಕರೆಕ್ಷನ್ ಆಗಲಿ ಅಥವಾ ಕನ್ಸಾಲಿಡೇಟ್ ಆಗಲಿ ಅಂತ. ಸೊ ನೋಡ್ಬೋದು, ಈಸಿಯಾಗಿ ಕರೆಕ್ಷನ್ ಆಯ್ತು ಸ್ಟಾಕ್ 33%. ನಂತರ ಒಳ್ಳೆ ರಿಕವರಿನೂ ಆಯ್ತು. ಈಗ ಅರೌಂಡ್ 20% ಡೌನ್ ಅಲ್ಲಿ ಇದೆ ಈಗಲೂ ಕೂಡ ಹೈಯಿಂದ. ಆಗ ಹಲವು ಪಾಯಿಂಟ್ಸ್ ಅನ್ನ ನಾನು ಹೈಲೈಟ್ ಮಾಡಿದ್ದೆ, ಈ ಸ್ಟಾಕ್ ರ್ಯಾಲಿ ಬರ್ತಾ ಇರೋದು ನ್ಯೂಸ್ ನ ಕಾರಣಕ್ಕೆ ಅಂತ. ಹೀಗೆ ಹಲವಾರು ನ್ಯೂಸ್ ಗಳು ಬಂದಿದ್ವು ಆಗ್ಲೂ ಕೂಡ. ನ್ಯೂಸ್ ಬೇಸ್ಡ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಅದು ಸಸ್ಟೈನ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ ಯಾವುದೇ ಕಂಪನಿಯಲ್ಲಿ ತಗೊಳ್ಳಿ. ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಯಲ್ಲಿ ನ್ಯೂಸ್ ಬೇಸ್ಡ್ ರ್ಯಾಲಿ ಬಂದ್ರು ಕೂಡ ಅದು ಸಸ್ಟೈನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಫಂಡಮೆಂಟಲಿ ಸ್ವಲ್ಪ ವೀಕ್ ಇರುವಂತಹ ಕಂಪನಿ. ಯಾಕೆ ಅಂತಂದ್ರೆ ಕಂಪನಿಯ ಬಿಸ್ನೆಸ್ ವೈಸ್ ನೋಡಿದ್ರೆ ಖಂಡಿತ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಆದ್ರೆ ಇದು ಒಂದು ಬ್ಯಾಂಕಿಂಗ್ ಸ್ಟಾಕ್ ಇರೋದ್ರಿಂದ ಇದರ ಪ್ರಾವಿಷನ್ಸ್ ಅಲ್ಲಿ ತುಂಬಾ ಡಿಫರೆನ್ಸ್ ಆಗ್ತಾ ಇದೆ. ಸೊ ಅದೇ ಪಾಯಿಂಟ್ಸ್ ಅನ್ನು ನಾನು ಅವತ್ತು ಕೂಡ ಸ್ಟ್ರೆಸ್ ಮಾಡಿ ಹೇಳಿದ್ದೆ. ಸೊ ನೀವು ಇನ್ ಕೇಸ್ ನಮ್ಮ ಚಾನಲ್ಗೆ ಬಂದು yes bank ಅಂತ ಸರ್ಚ್ ಮಾಡಿದ್ರೆ ವಿಡಿಯೋ ಬಂದ್ಬಿಡುತ್ತೆ. ನೀವು ಇಲ್ಲಿ ನೋಡ್ಬೋದು, 2 ಮಂತ್ಸ್ ಅಗೋ ಸುಮಾರು ವಿಡಿಯೋಸ್ ಇದೆ. ಸೊ ಈ ಎಲ್ಲ ವಿಡಿಯೋಗಳಲ್ಲಿ ನಾನು ಸೇಮ್ ಪಾಯಿಂಟ್ಸ್ ಅನ್ನೇ ರಿಪೀಟ್ ಮಾಡಿದ್ದೀನಿ. ಯಾಕೆ ಅಂತಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಮಾಡುವಂತ ತಪ್ಪೇ ಇದು. ಜಸ್ಟ್ ರ್ಯಾಲಿ ಬಂತ ಇಮಿಡಿಯೇಟ್ಲಿ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಂತರ ಈ ರೀತಿ ಕರೆಕ್ಷನ್ ಆಯ್ತಾ, ಅವಾಗ ಸೆಲ್ ಮಾಡಿ ಎಕ್ಸಿಟ್ ಆಗ್ತಾರೆ, ಈಸಿಯಾಗಿ ಲಾಸ್ ಮಾಡ್ಕೊಳ್ತಾರೆ. ಆದ್ರೆ ನಾವು ಬೈ ಮಾಡಬೇಕು ಅಂತಂದ್ರೆ ಇನ್ ಕೇಸ್ ನೀವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ನೋಡಿ, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. 5-10% ಮೇಲೆ ಹೋಗ್ಬೋದು ಅಥವಾ 5-10% ಕೆಳಗಡೆ ಬರೋದು. ಇದು ರೈಟ್ ಟೈಮ್ ನೀವು ಯಾವುದೇ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಈ ರೀತಿ ರ್ಯಾಲಿ ಬರುವಾಗ ನಾವು ಎಂಜಾಯ್ ಮಾಡೋ ಟೈಮ್. ನಂತರ ನೋಡ್ಬೋದು, ಪ್ರತಿ ರ್ಯಾಲಿ ನಂತರನೂ ಕೂಡ ಕರೆಕ್ಷನ್ ಬಂದಿದೆ. ಸೊ ಎಲ್ಲ ರ್ಯಾಲಿಗಳಲ್ಲಿ ಕರೆಕ್ಷನ್ ಬಂದಿದೆ. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಮುಂದಿನ ದಿನಗಳಲ್ಲಿ. ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಬಂದಂತ ರ್ಯಾಲಿ ಸಸ್ಟೈನ್ ಆಗುವಂತ ಚಾನ್ಸಸ್ ಕಡಿಮೆ ಈ ಸ್ಟಾಕ್ ಅಲ್ಲಿ. ಅದಕ್ಕೆ ಕಾರಣ ಕೂಡ ಗೊತ್ತಿದೆ. ನಾನು ಅದನ್ನ ಒಂದ್ಸಲ ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ, ಇದು last quarter result, Q3 result. Q4 result ಇನ್ನು 27th ಬರುತ್ತೆ, ಇನ್ನೇನು ಒಂದು ವಾರ Q4 result. ಇದು Q3 result. ಇಲ್ಲಿ ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿ ಯಾವ ರೀತಿ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ಮೆಂಟ್ಸ್ ಇದೆ. ಸೊ ನಂತರ ಎಕ್ಸ್ಪೆನ್ಸಸ್ ಆದ್ಮೇಲೆ PBT, operating profit ನೀವು ಇಲ್ಲಿ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ, ತುಂಬಾ ಡಿಫರೆನ್ಸ್ ಏನಾಗಿಲ್ಲ, ಪಾಸಿಟಿವ್ ಇದೆ. ಆದ್ರೆ ಪ್ರಾವಿಷನ್ಸ್ ನೋಡಿ ನೀವು ಇಲ್ಲಿ ಎಷ್ಟು ಪ್ರಮಾಣದಲ್ಲಿದೆ ಅಂತ. ಕಂಪನಿಯ ಪ್ರಾಫಿಟ್ ಅಲ್ಲಿ ಅರ್ಧದಷ್ಟನ್ನ ಪ್ರಾವಿಷನ್ಸ್ ತಿನ್ಕೊಳ್ತಾ ಇದೆ. ಸೊ ಅದರಿಂದ ಕಂಪನಿಯ ನೆಟ್ ಪ್ರಾಫಿಟ್ ಕಡಿಮೆ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, ನೆಟ್ ಪ್ರಾಫಿಟ್ 55,000 PBT ಇದ್ದದ್ದು 24,000ಕ್ಕೆ ಬಂತು. ಯಾಕಂದ್ರೆ ಅರ್ಧದಷ್ಟನ್ನ, ಅರ್ಧಕ್ಕಿಂತ ಜಾಸ್ತಿನೇ ತಿನ್ಕೊಬಿಡ್ತು ಪ್ರಾವಿಷನ್ಸ್. ಇಲ್ಲೂ ಕೂಡ ಅಷ್ಟೇ, ಬರೀ 5,000, ಇಲ್ಲಿ 22,000, ಇಲ್ಲಿ 24,000. ಸೊ ಈ ರೀತಿ ಆಗ್ತಾ ಇದೆ. ಇಲ್ಲಿ ಪ್ರಾವಿಷನ್ಸ್ ಕಡಿಮೆ ಆಗ್ಬೇಕು. ಈ ಕಂಪನಿಯಲ್ಲಿ ಬರುವಂತ ರ್ಯಾಲಿ ಸಸ್ಟೈನ್ ಆಗ್ಬೇಕು ಅಂತಂದ್ರೆ ಈ ಪ್ರಾವಿಷನ್ಸ್ ಕಡಿಮೆ ಆಗ್ಬೇಕು. ಸೊ ಪ್ರಾವಿಷನ್ಸ್ ಕಡಿಮೆ ಆಗ್ತಾ ಇಲ್ಲ, ಜಾಸ್ತಿನೇ ಆಗ್ತಾ ಇದೆ ಅಂದ್ರೆ ಖಂಡಿತ ಸ್ಟಾಕ್ ಅಲ್ಲಿ ನಾವು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮಲ್ಟಿ ಬ್ಯಾಗರ್ ರ್ಯಾಲಿಯನ್ನ ನಾವು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ರ್ಯಾಲಿ ಈ ರೀತಿ ಬಂದ್ರೂ ಕೂಡ ಮತ್ತೆ ಕರೆಕ್ಷನ್ ಆಗುತ್ತೆ, ಮತ್ತೆ ಅದೇ ಲೆವೆಲ್ಗೆ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದೆಲ್ಲಾನು ಕೂಡ ನೋಡಿನೇ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗಾದ್ರೆ ನಾವು yes bank ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದಾ? ಹಾಗೆ ಇನ್ವೆಸ್ಟ್ ಮಾಡಿರೋರು ಏನ್ ಮಾಡಬೇಕು? ಖಂಡಿತ ಇನ್ವೆಸ್ಟ್ ಮಾಡಬಾರ್ದು ಅಂತ ನಾನು ಹೇಳೋದಿಲ್ಲ, ಆರಾಮಾಗಿ ಮಾಡ್ಬೋದು. ಆದ್ರೆ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು ಈ ಸ್ಟಾಕ್ ಅಲ್ಲಿ ನನ್ನ ಪ್ರಕಾರ. ಕೆಲವರು ಹೇಳ್ತಾರೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಹಲವಾರು ಸಲ ಕಮೆಂಟ್ ಮಾಡ್ತಿರ್ತಾರೆ, ನನ್ನ ಹತ್ರ 5,000 ಕ್ವಾಂಟಿಟೀಸ್ ಇದೆ, 10,000 ಕ್ವಾಂಟಿಟೀಸ್ ಇದೆ, 15,000 ಕ್ವಾಂಟಿಟೀಸ್ ಇದೆ ಅಂತಾರೆ. ಸೊ ನನಗೆ 25,000, 30,000 ಕ್ವಾಂಟಿಟೀಸ್ ಇರೋರು ಕೂಡ ಗೊತ್ತಿದೆ ಈ ಸ್ಟಾಕ್ ಅಲ್ಲಿ. ನನ್ನ ಕೊಲೀಗ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ 15, 20,000, 30,000 ಕ್ವಾಂಟಿಟೀಸ್ ಅನ್ನ. ಸೊ ನಾನು ಅವ್ರಿಗೆ ಹೇಳೋದಷ್ಟೇ, ನೀವು ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಯಾವ್ದಾದ್ರು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಯಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಿ. ಇಲ್ಲಿ ಬೇಕಾದ್ರೆ 1,000, 2,000 ಕ್ವಾಂಟಿಟಿ ಓಕೆ, ಅವರ ರಿಸ್ಕ್ ಅಪೆಟೈಟ್ಗೆ ತಕ್ಕಂತೆ. ಅಥವಾ 5,000 ಕ್ವಾಂಟಿಟಿ ಓಕೆ, ಅಂದ್ರೆ ಅವರು ಪೋರ್ಟ್ಫೋಲಿಯೋ ವ್ಯಾಲ್ಯೂ 10 ಲಕ್ಷ, 20 ಲಕ್ಷ, 50 ಲಕ್ಷ ಇದ್ರೆ ಓಕೆ, ಒಂದ್ 5,000 ಕ್ವಾಂಟಿಟೀಸ್ ಬೈ ಮಾಡಿದ್ರು ಕೂಡ ನಡೆಯುತ್ತೆ, ಅಂತ ತೊಂದರೆ ಇಲ್ಲ. ಬಟ್ ನಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ 50 ಲಕ್ಷ ಇಟ್ಕೊಂಡು yes bank ಅಲ್ಲಿ 10, 15 ಲಕ್ಷ, 20 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಸೊ ಖಂಡಿತ ಅದು ಬ್ಲಂಡರ್ ಮಿಸ್ಟೇಕ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಸೊ ನನಗೆ ವಿನ್ನರ್ಸ್ ಅನ್ನ ಜಾಸ್ತಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಬೇಕು ಅನ್ನೋದು ಪ್ರಿಫರೆನ್ಸ್. ಹಾಗಂತ ಇದು ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ಲ ಅಂತಲ್ಲ, ಖಂಡಿತ ನನ್ನ ಪೋರ್ಟ್ಫೋಲಿಯೋದಲ್ಲೂ ಇದೆ, 12 ರೂಪಾಯಿಂದನೂ ಕೂಡ ಇದೆ. ಸೊ ನನಗೀಗ ಮೋರ್ ದನ್ ಡಬಲ್ ರಿಟರ್ನ್ಸ್ ಇದೆ ಈಗಲೂ ಕೂಡ. ಆದ್ರೆ ನಾನು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡೋದಿಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, 25 ರೂಪಾಯಿ ತಗೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು 100 ಕ್ವಾಂಟಿಟಿ ತಗೊಂಡಿದ್ದಾರೆ ಅಂತ ಇಟ್ಕೊಳ್ಳಿ 25 ರೂಪಾಯಿ. ಈ ಸ್ಟಾಕ್ 30 ರೂಪಾಯಿಗೆ ಹೋಗುತ್ತೆ. 30 ರೂಪಾಯಿಗೆ ಹೋಗ್ತಿದಂಗೆ ಅವ್ರಿಗೆ ಏನಾಗುತ್ತೆ, ಅಯ್ಯೋ ನಾನು ಜಾಸ್ತಿ ತಗೊಂಡಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂತ ಅವಾಗ 500 ಕ್ವಾಂಟಿಟಿ ತಗೊಳ್ತಾರೆ. ಸ್ಟಾಕ್ ಅಗೈನ್ 25 ರೂಪಾಯಿಗೆ ಬರುತ್ತೆ. ಸೊ ಈ ರೀತಿ ತುಂಬಾ ಜನ ಮಿಸ್ಟೇಕ್ ಮಾಡ್ತಾರೆ. ಎಸ್ಪೆಷಲಿ ಬಿಗಿನರ್ಸ್ ಜಾಸ್ತಿ ಈ ತರದ ತಪ್ಪನ್ನ ಮಾಡೋದು. ಯಾಕೆ ಅಂತಂದ್ರೆ ನಾನು ಕೂಡ ನಿಮ್ಮ ಹಾಗೆ ಸ್ಕ್ರಾಚ್ ಇಂದ ಬಂದಿರೋನೆ, ನಾನು ಆ ತಪ್ಪನ್ನ ಮಾಡಿದೀನಿ. ಆ ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಗೆ ಹೇಳ್ತಾ ಇರೋದು. ಯೂಶಲಿ ಹೊಸದಾಗಿ ಬಂದಾಗ ನಮ್ಮ ಮೆಂಟಾಲಿಟಿ ಹಿಂಗಿರುತ್ತೆ. ಸೊ ನೀವು ಇನ್ವೆಸ್ಟ್ ಮಾಡೋದಾದ್ರೆ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಎಷ್ಟಿದೆ ಅದರಲ್ಲಿ 10% ಅಥವಾ ಅದಕ್ಕಿಂತ ಕಡಿಮೆ ಎಷ್ಟನ್ನೇ ಇನ್ವೆಸ್ಟ್ ಮಾಡ್ಬೇಕು. ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಫಾರ್ ಎಕ್ಸಾಂಪಲ್ 10 ಲ್ಯಾಕ್ ಅಂತ ಇಟ್ಕೊಳ್ಳಿ. 1 ಲಕ್ಷ ಬೇಕಿದ್ರೆ ಇನ್ವೆಸ್ಟ್ ಮಾಡ್ಬೋದು ಅಥವಾ ಅದಕ್ಕಿಂತ ಕಡಿಮೆ ಬೇಕಿದ್ರೆ ಇನ್ವೆಸ್ಟ್ ಮಾಡ್ಬೋದು. ಬಟ್ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ 10 ಲ್ಯಾಕ್ ಆದ್ರೆ ನಾವು 5 ಲ್ಯಾಕ್ yes bank ಅಲ್ಲೇ ಇನ್ವೆಸ್ಟ್ ಮಾಡ್ತೀನಿ ಅಥವಾ 3 ಲ್ಯಾಕ್ ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಇದು ರಾಂಗ್ ಡಿಸಿಷನ್ ಆಗುತ್ತೆ. ಇದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಜೊತೆಗೆ ನಿಮ್ಮ ಪೋರ್ಟ್ಫೋಲಿಯೋ ವೆಲ್ ಡೈವರ್ಸಿಫೈಡ್ ಕೂಡ ಆಗೋದಿಲ್ಲ. ಹಾಗಾಗಿ ನಿಮ್ಮ ಪೋರ್ಟ್ಫೋಲಿಯೋದ 10% ಪ್ರಿಫರೆನ್ಸ್ ಅನ್ನ ಒಂದು ಸ್ಟಾಕ್ ಕೊಡೋದು ಬೆಟರ್. ಅದಕ್ಕಿಂತ ಜಾಸ್ತಿ ಕೊಡಬೇಕು ಅಂತಂದ್ರೆ ಅದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಆಗಿರ್ಬೇಕು, ಜೊತೆಗೆ ಹೈ ಪೊಟೆನ್ಶಿಯಲ್ ಇರಬೇಕು ಗ್ರೋತ್ ಆಗೋದ್ರಲ್ಲಿ. ಸೊ ಅಂತ ಕಡೆ ನೀವು ಹೆಚ್ಚಿಗೆ ಇನ್ವೆಸ್ಟ್ ಮಾಡಿದ್ರು ಓಕೆ. ನಾನು ಕೂಡ ಕೊಟ್ಟಿದ್ದೀನಿ ಕೆಲವು ಕಡೆ 10, 15, 20, 30% ವರೆಗೂ ನನ್ನ ವೇಟೇಜ್ ಇದೆ. ಬಟ್ ನಮಗೆ ಎಲ್ಲಿ ಪೊಟೆನ್ಶಿಯಲ್ ಜಾಸ್ತಿ ಇದೆ ಅನ್ಸುತ್ತೋ ಅಂತ ಕಡೆ ಕೊಡಬೇಕು. ಇದು ರಿಸ್ಕ್ ಇರುವಂತ ಬ್ಯಾಂಕ್, ಅದಕ್ಕೆ ಕಾರಣಗಳು ಸಾಕಷ್ಟಿದೆ. ಅದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಬಹುದು, 400 ರೂಪಾಯಲ್ಲಿ ಇದ್ದಂತ ಸ್ಟಾಕ್ 96% ಡೌನ್ ಆಗುತ್ತೆ ಅಂದ್ರೆ ಅದಕ್ಕೆ ಕಾರಣ ಇರಲೇಬೇಕಲ್ಲ. ಸೊ ಹಿಂದಿನ ಲಾಸ್ ಅನ್ನ ಈಗ ಪ್ರಾವಿಷನ್ ಮಾಡ್ತಾ ಇದೆ ಕಂಪನಿ. ಸೊ ಅದೆಲ್ಲನೂ ಕೂಡ ಕಡಿಮೆ ಆಗೋವರೆಗೂ ನಾವು ಇದರಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ಅದು long term story, maybe next 10 years, 15 years ಅಲ್ಲಿ ಮತ್ತೆ 400 ಅಥವಾ 300 ಲೆವೆಲ್ಗೆ ಹೋಗ್ಬೋದೇನೋ. ಅದಕ್ಕೆ ಸಾಕಷ್ಟು ಸಮಯ ಅಂತೂ ಖಂಡಿತ ತಗೊಳುತ್ತೆ. ಸೊ ಅದೆಲ್ಲನೂ ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿರಿ. ಸರಿ ಗೆಳೆಯರಿ, ಸ್ವಲ್ಪ ಥಿಯರಿಟಿಕಲ್ ಜಾಸ್ತಿ ಆಯ್ತು. ಎಷ್ಟೋ ಜನ ಬೇಜಾರ್ ಮಾಡ್ಕೊಳ್ತಾರೆ, ಎಷ್ಟು ಸಲ ಹೇಳಿದ್ದೇ ಹೇಳ್ತೀರಿ ಅಂತ. ಬಟ್ ಇವೆಲ್ಲ ಪ್ರಾಕ್ಟಿಕಲ್ ವಿಚಾರಗಳು. ಇಂಥ ತಪ್ಪುಗಳನ್ನ ಅವಾಯ್ಡ್ ಮಾಡೋದ್ರಿಂದ ನಾವು ಎಷ್ಟೋ ಅಮೌಂಟ್ ಅನ್ನ ಸೇವ್ ಮಾಡಬಹುದು, ಬೇರೆ ಕಂಪನಿಗಳಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು. ಹಾಗಾಗಿ ಇಂಥ ವಿಚಾರ ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೀನಿ. ನೀವು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ಸೊ ಒಳ್ಳೆ ವಿಚಾರನ ಸಾಧ್ಯವಾದಷ್ಟು ಜನರಿಗೆ ತಲುಪಿಸೋ ಉದ್ದೇಶ ಅಷ್ಟೇ ನಮ್ದು. ಸೊ ಇನ್ನೊಬ್ಬರ ಎಕ್ಸ್ಪೀರಿಯನ್ಸ್ ಇಂದ ನಾವು ಪಾಠ ಕಲಿಬೇಕು ಮಾರ್ಕೆಟ್ ಅಲ್ಲಿ ಸಕ್ಸೀಡ್ ಆಗ್ಬೇಕು ಅಂತಂದ್ರೆ. ಇನ್ನೊಬ್ಬರ ಫೇಲ್ಯೂರ್ಸ್ ಇಂದ ನಾವು ಪಾಠ ಕಲಿಬೇಕು. ಆಗ್ಲೇ ನಮ್ಮ ಹಣ ಉಳಿಯೋದು, ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ತುಂಬಾ ಗ್ರೇಟ್ ಕೋಟ್ಸ್ ಇದೆ ಪಾಲ್ ಜೋನ್ಸ್ ಅವ್ರದ್ದು. ಅವರೊಬ್ಬ ಅಮೆರಿಕನ್ ಬಿಲಿಯನರ್ ಹಾಗೆ ಹೆಡ್ಜ್ ಫಂಡ್ ಮ್ಯಾನೇಜರ್. ಇವರು ಒಂದು ಮಾತನ್ನ ಹೇಳ್ತಾರೆ, "Don't focus on making money, focus on protecting what you have." ಅಂದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಮ ಕ್ಯಾಪಿಟಲ್ ಅನ್ನ ಸೇವ್ ಮಾಡ್ಕೊಳ್ಳೋದು ಹೇಗೆ, ಕಳ್ಕೊಳ್ಳದೆ ಅಂತಹ ದಾರಿಯನ್ನ ಹುಡುಕೊಂಡ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಹಣ ಗಳಿಸಬಹುದು ಅನ್ನೋದನ್ನ ಅವರು ಇಂಡೈರೆಕ್ಟ್ ಆಗಿ ಹಿಂಗ್ ಹೇಳ್ತಾರೆ. ಇವನ್ ವಾರೆನ್ ಬಫೆಟ್ ಅವ್ರದ್ದು ಕೂಡ ಇದೇ ರೀತಿಯ ಒಂದು ಕೋಟ್ ಇದೆ. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ನಮ್ಮ ಕ್ಯಾಪಿಟಲ್ ಅನ್ನ ಪ್ರೊಟೆಕ್ಟ್ ಮಾಡುವಂತ ದಾರಿಯನ್ನ ಹುಡುಕೊಂಡ್ರೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಇದೇ ಇವರೆಲ್ಲರ ಮೋಟೋ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.